ಹಣ ಕೊಡದಿದ್ದಕ್ಕೆ ಮನೆಗೆ ಬೀಗ ಹಾಕಿ ಕಿರುಕುಳ, ಪೊಲೀಸ್ ಠಾಣೆ ಮೊರೆ ಹೋದ ದಂಪತಿ. ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫಿನಾನ್ಸ್ ಮತ್ತು ಬ್ಯಾಂಕ್ಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ ಮತ್ತು ಅದಕ್ಕೆ ಸರ್ಕಾರದಿಂದ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಗೆ ಭಯ ಪಡದಂತೆ ಮಾರ್ಗದರ್ಶನ ನೀಡುವಂತೆ ಸೂಚನೆ ನೀಡಿದೆ. ಆದರೆ ಇಲ್ಲಿ ಒಂದು ವಿಚಿತ್ರ ಘಟನೆಯೇ ನಡೆದಿದೆ. ಸಾಲ ಪಡೆದುಕೊಂಡ ಹಣಕ್ಕೆ 3 ಪಟ್ಟು ಬಡ್ಡಿ ಕಟ್ಟಿದ್ರೂ ಮನೆಗೆ ಬೀಗ ಜಡಿದ ಘಟನೆ ನಡೆದಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇಲ್ಲಿ ಹೀಗೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಸುರಿಸುತ್ತಾ ನಿಂತಿರುವ ದಂಪತಿ ಹೆಸರು ವರಲಕ್ಷ್ಮಿ ಮತ್ತು ಸುನಿಲ್. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದವರು. ಹಣಕಾಸು ಸಮಸ್ಯೆ ಇದ್ದ ಕಾರಣ ಒಂದು ವರ್ಷದ ಹಿಂದೆ ಪಕ್ಕದ ಮನೆಯ ನವೀನ್ ಎಂಬಾತನ ಬಳಿ 40,000 ಹಣ ಪಡೆದುಕೊಂಡ್ರು. ಅದರಂತೆ ವರಲಕ್ಷ್ಮಿ ಮತ್ತು ಸುನಿಲ್ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಸಾಲ ಹಣವನ್ನ ಪಾವತಿಸುತ್ತಿದ್ರು. ಆದರೆ ದಿನೇ ದಿನೇ ಕಳೆಯುತ್ತಿದ್ದಂತೆ ಆಗಿದ್ದೇ ಬೇರೆ. 40,000ಕ್ಕೆ 80,000 ಬಡ್ಡಿ ಕಟ್ಟಿದ್ರೂ ಸಹ ಇನ್ನೂ 1.5 ಲಕ್ಷ ಹಣ ಕೊಡು ಎಂದು ಕಿರುಕುಳ ಕೊಟ್ಟು ಭಾನುವಾರ ಮನೆಯಲ್ಲಿ ಒಂಟಿಯಾಗಿ ಇದ್ದ ವರಲಕ್ಷ್ಮಿ ಮನೆಗೆ ಬೀಗ ಹಾಕಿದ ನವೀನ್. ನಂತರ ವರಲಕ್ಷ್ಮಿ ತನ್ನ ಗಂಡ ಸುನಿಲ್ಗೆ ತಿಳಿಸಿದ ನಂತರ ಮಧ್ಯಾಹ್ನ 2 ಗಂಟೆಗೆ ಅಕ್ಕಪಕ್ಕದವರು ಬೀಗ ತೆಗೆದಿದ್ದಾರೆ. ಈ ವೇಳೆ ಮಾತನಾಡಿದ ವರಲಕ್ಷ್ಮಿರವರು, ನಾವು ಸಾಲ ಪಡೆದುಕೊಂಡು ಇರೋದು ನಿಜ, ಅದರಂತೆ 3 ಪಟ್ಟು ಹೆಚ್ಚು ಹಣ ಕಟ್ಟಿದ್ದೇವೆ. ಎಲ್ಲವೂ ಫೋನ್ ಪೇ ಮುಖಾಂತರ ಮಾಡಿರುವ ಸಾಕ್ಷಿಗಳಿವೆ. ಆದರೂ ಸಹ ನನ್ನ ಗಂಡ ಕೆಲಸದ ನಿಮಿತ್ತ 4 ದಿನಗಳ ಕಾಲ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಬಳಿ ನವೀನ್, ಪ್ರದೀಪ್, ಪದ್ಮಮ್ಮ ಎಂಬುವವರು ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಅತ್ಯಾಚಾರ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ನನಗೆ, ನನ್ನ ಗಂಡ ಮತ್ತು ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಇವರೇ ಕಾರಣ ಎಂದು ತನ್ನ ಅಳಲು ತೋಡಿಕೊಂಡಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಹಿಂಗೆ ಸ್ವಲ್ಪ ಬಾಧಿಗೆ ಜಾಸ್ತಿ ಆಗೋಯ್ತು. ಮತ್ತು ಒಂದು 3 ತಿಂಗಳು 2 ತಿಂಗಳಿಂದ ಬಡ್ಡಿ ಕಟ್ಟೋದು ನಿಂತೋಗಿತ್ತು. ಆಗ ಅದು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜಗಳಕ್ಕೆ ಬಂದಿದ್ದು. ಕೊಡ್ತೀರಿ ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀರಿ ಅಂತ ಅಂದ್ರು ನಮ್ಮ ಮಾತ ಕೇಳಿಲ್ಲ ಅವರು. ವಾರ ವಾರ ತಲೆ ತಿಂತಾ ಇದ್ರು. ವಾರಕ್ಕೆ 2 ಸರಿ 3 ಸರಿ ನೆಮ್ಮದಿನೇ ಇಲ್ದಿರೋ ಮಾಡ್ತಾ ಇದ್ರು ಅವರು. ಎಷ್ಟು ಕೇಳಿದ್ರು ಕೇಳ್ತಾ ಇಲ್ಲ ಅವರು.
ಇನ್ನೊಂದು ಪಾಯಿಂಟ್ ಹೇಳಿ.
ಆದ್ರೂ ಅವರೇನೆ ಕಾರಣ. ಈಗ
ನಾವು ಹಸು ತಗೊಂಡಿದ್ದು 40,000, 40,000ಕ್ಕೆ 72,000 ಫೋನ್ಪೇ ಮಾಡಿದ್ದೀವಿ, ಕ್ಯಾಶ್ ಕೊಟ್ಟಿದ್ದೀವಿ. ಈಗ 1.5 ಲಕ್ಷ ಹೇಳ್ತಾ ಇದ್ದಾರೆ. 1.5 ಲಕ್ಷ ಕೊಟ್ಟಿಲ್ಲ ಅಂದರೆ ನಿನ್ನ ಊರಲ್ಲಿ ನಿಲ್ಲಿಸಲ್ಲ, ಮನೆ ಒಡೆದಾಕ್ತೀನಿ, ಆ ಥರ ಈ ಥರ ಎಲ್ಲ ದೌರ್ಜನ್ಯ ಮಾಡ್ತಾಯಿದ್ದಾರೆ ಸರ್.
ನೀವು
70,000 ಮಾಡಿದ್ದೀನಿ, ಕ್ಯಾಶ್ ಕೊಟ್ಟಿದ್ದೀನಿ, ಎರಡೂ ಮಾಡಿದ್ದೀನಿ ಸರ್.
ಇವಾಗ ಕಂಪ್ಲೇಂಟ್ ಕೊಟ್ಟ?
ಹೌದು, ಕೊಟ್ಟಿದ್ದೀನಿ. ನೀವು ಹಣ ಏನೋ ಕಂಪ್ಲೇಂಟ್ ಕೊಟ್ಟರೆ ನಿಮ್ಗೆ ಸಾಯಿಸ್ಬಿಡ್ತೀನಿ, ರೋಡಲ್ಲಿ ಮಲಗಿಸ್ಬಿಡ್ತೀನಿ. ರಾತ್ರಿ ಆಗಿರೋದು ಈ ಚರ್ಚೆ. ನಾವು ಮನೇಲಿದ್ದರೆ ಅವ್ರು ಪೊಲೀಸರು ಎಷ್ಟು ದಿನ ನಿಮ್ಗೆ ವೆಯ್ಟ್ ಮಾಡಲ್ಲ, ಅವರು ಕಾವಲಿರಲ್ಲ, ಅವರು ನಮ್ಮ ಹೊಡೆದು ಬಿಡ್ತೀವಿ, ಆಮೇಲೆ ಪೊಲೀಸರು ಬರ್ತಾರೆ, ಆ ಥರ ಈ ಥರ.
ಕಾವಲಿರ್ತಾರೆ ಅಂತ ಹೇಳ್ತಾರೆ.
ಮನೆಗೆ ನುಗ್ಗಿ ನೀನು ಇರಲ್ಲ, ನೀನು ನೈಟ್ ನೈಟ್ ಇರಲ್ಲ, ಮನೆಗೆ ಬಂದು ನಿಮ್ಮ ಹೆಂಡ್ತಿನ ಇಟ್ಕೊತೀನಿ, ರೇಪ್ ಮಾಡಿಬಿಡ್ತೀನಿ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವತ್ತಾಗಿದೆ ಈ ಥರ?
ಸರ್, ನಿನ್ನೆ ಎಲ್ಲ ಮೊನ್ನೆನೇ ಸರ್ ಆಗಿದೆ. ನಾನು ಇರಲಿಲ್ಲ, ನಾನು ಹೋಗಿ 2 ದಿನ ಆಗಿದೆ. ನಾನು ಮೊನ್ನೆ ಸಾಯಂಕಾಲ ರಾತ್ರಿ 11 ಗಂಟೆಗೆ ಬಂದೆ. ನಾನು ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ.
ಇದನ್ನೆಲ್ಲ ಮಾತಾಡಿ.
ಪದ್ಮಮ್ಮ, ಪ್ರದೀನ್ ಇವರು. ನಿಮ್ಮ ಹೆಂಡ್ತಿನ ಈ ಥರ ಮಾಡ್ತೀನಿ, ನೀನು ಇರಲ್ಲ, ನೀನು ನೈಟ್ ಡ್ರಾಮಾಗೆ ಹೊರ್ಟೋಗ್ತೀಯಾ, ಆಮೇಲೆ ಬಾಗಿಲು ಬಾಗಿಲು ಹೊಡೆದಾಕ್ತೀನಿ, ಮನೆಗೆ JCB ತಗೊಂಡು ಲೆವೆಲ್ ಮಾಡಿಬಿಡ್ತೀನಿ, ಬೆಂಕಿ ಇಕ್ಬಿಡ್ತೀನಿ ಅಂತೆಲ್ಲ ಭಯ ಇಕ್ತಾರಕ್ಕೋಸ್ಕರ ನಾವು ಪೊಲೀಸರ ಹತ್ರ ಬಂದಿದ್ದೀವಿ.
ರಕ್ಷಣೆಗೆ ಪೊಲೀಸ್ ಪ್ರಾಣ ಬೆದರಿಕೆ ಇದೆ ನನಗೆ.
ರಕ್ಷಣೆ ಹತ್ರ ಪೊಲೀಸ್ ಅವ್ರನ್ನ ನಮ್ಮ ಹೆಂಡ್ತಿಗೆ ರಕ್ಷಣೆ ಬೇಕು.
ನನ್ನ
ಅವರಿಂದರೆ ನಮ್ಗೇನಾದ್ರು ತೊಂದರೆ ಆದರೆ ಅವರೇ ಹೊಣೆ, ನಮ್ಗೆ ರಕ್ಷಣೆ ಕೊಡಬೇಕು, ಇಲ್ಲಾಂದರೆ ನಾವೇನಾದರೂ ಅದಾಗ್ಬಿಡ್ತೀವಿ.
ಇಲ್ಲ, ಈಗ ಮನೆಗೆ ಬೀಗ ಎಲ್ಲ ಹಾಕಿದ್ರು ಅಂತೇಳಿ ಹೇಳಿದ್ರಲ್ಲ, ಅದೇ?
ಹೌದು, ನಾವಿರಲಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರು, ಮಕ್ಕಳು ಮೂವರು ಹೆಣ್ಮಕ್ಳಿದ್ರು.
ಏನು ಯಾವುದು?
ಮನೆಗೆ ಬಂದು ಬೀಗ ಹಾಕ್ಬಿಟ್ಟು ನಮ್ಮ ಮಿಸ್ಸಸ್ನ ಹೊಡೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತೆ ಬಂದು ಯಾವಾಗ 2 ಗಂಟೆ ಮೇಲೆ ಬೀಗ ತೆಗೆದಿದ್ದಾರೆ.
ಹಾಕಿ ಬಿಡೋಣ. ನಿಮ್ದು ಆಯ್ತಾ ಅಲ್ಲಿ?
ರಾತ್ರಿನಾ?
ಹಾಂ,
ಮಧ್ಯಾಹ್ನ ಮೇಲೆ.
ಯಾವತ್ತು ಇದು ಆಗಿದ್ದು?
ನಿನ್ನೆ ಎಲ್ಲ ಮೊನ್ನೆ ಸರ್, ಭಾನುವಾರ.
ಭಾನುವಾರ ಸರ್.
ಕೊಡಿ ಕೊಡಿ, ಅದು ಕೊಡಿ. ಹಾಂ, ಮಾಡಿ, FIR ಮಾಡಿಸಿ ಬೇಗ. ಹಾಂ, ಏನಣ್ಣ?
ಯಾರೋ ದುಡ್ಡು ಕೊಡ್ಬೇಕೈತೆ ಅಂತ ಇವರು ಅವನು ಬಡ್ಡಿ ಎಲ್ಲ ಕೊಟ್ಟಿದ್ದಾರೆ. ಒಂದು ದಿನ 2 ದಿನ ಲೇಟ್ ಆಗಿತ್ತು ಮನೆಯಿಂದ ಆಚೆ.